ಎಸ್, ಈಗ ಈ ಶಿಬಿರದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಡಾಕ್ಟರ್ ಶಿವರಾಜ್ ಪಡಿಯಾರ್ ಅವರು ಸರ್ ಇದ್ದಾರೆ. ಸರ್ ನಮಸ್ತೆ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಧರ್ಮಸ್ಥಳ ಕ್ಷೇತ್ರ ಅನ್ನುವಂಥದ್ದು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಸೊ ಹೇಮಾವತಿ ಅಮ್ಮನವರ ಹುಟ್ಟುಹಬ್ಬದ ಪ್ರಯುಕ್ತ ಸೊ ಒಂದು ವಿಶೇಷ ಈ ಶಿಬಿರವನ್ನು ಆಯೋಜನೆ ಮಾಡಿದೆ. ಈ ಶಿಬಿರದ ಬಗ್ಗೆ ಜೊತೆಗೆ ಈ ರೋಗಗಳ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ಸೊ ಸಂಧಿವಾತ ಅಂದರೆ ಒಂದು ಸಾಮಾನ್ಯವಾದ ಕಾಯಿಲೆ, ಬಟ್ ಹೆಚ್ಚಿನವರಿಗೆ ಈ ಕಾಯಿಲೆ ಬಗ್ಗೆ ಅಷ್ಟು ಅರಿವೆ ಅರಿವೆಲ್ಲ ಇರುವುದಿಲ್ಲ. ತುಂಬ ಜನರಿಗೆ ನೋವು ಎಲ್ಲ ಇರ್ತದೆ, ಮಂಡಿ ನೋವು, ಕೀಲು ನೋವು ಎಲ್ಲ ಇರೋದು. ಬಟ್ ಸಂಧಿವಾತ ಅಂತ ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ಮಾಡೋದ್ರಲ್ಲಿ ತುಂಬ ಸಮಯ ಕಳೆದೋಗ್ತದೆ. ಮತ್ತು ಹೆಚ್ಚು ಸಮಯ ಹೋದ ಥರ ಜಾಯಿಂಟ್ಸ್ನಲ್ಲಿ ಪ್ರಾಬ್ಲಮ್ಸ್ ಎಲ್ಲ ಬರ್ಬೋದು. ಜಾಯಿಂಟ್ಸ್ನಲ್ಲಿ ಮಾತ್ರ ಅಲ್ಲ, ನಮ್ಮ ಒಳಗಿನ ಅಂಗಾಂಗಗಳಲ್ಲಿ ಅಂದರೆ ಲಂಗ್ಸ್ನಲ್ಲಿ, ಹಾರ್ಟ್ನಲ್ಲಿ, ಕಿಡ್ನಿಯಲ್ಲಿ ಕೂಡ ಸಮಸ್ಯೆ ಉಂಟಾಗಬಹುದು. ಸೊ ಈ ಶಿಬಿರದ ಮುಖ್ಯ ಉದ್ದೇಶ ಏನಂದರೆ ಜನರಿಗೆ ಒಂದು ಅರಿವು ಮೂಡೋ ಥರ ಮಾಡೋದು. ಮತ್ತು ಯಾರ್ಯಾರಿಗೆ ಸಂಧಿವಾತದ ಕಾಯಿಲೆಗಳು ಇದೆ ಅಥವಾ ಸಂಧಿವಾತ ಸಿಂಪ್ಟಮ್ಸ್ ಇದ್ದು ಬೇರೆ ಕಾಯಿಲೆಗಳು ಇದೆ, ಫಾರ್ ಎಕ್ಸಾಂಪಲ್ ಎಸ್ ಎಲ್ ಇ ಇರಲಿ, ವ್ಯಾಸ್ಕ್ಯುಲೈಟಿಸ್ ಅಂತ ಇರಲಿ, ಅವರಿಗೆ ಅರ್ಲಿ ಡಯಾಗ್ನೋಸಿಸ್ ಮಾಡಿ ಅರ್ಲಿ ಟ್ರೀಟ್ಮೆಂಟ್ ಮಾಡೋದು ಒಂದು ಉದ್ದೇಶ. ಕೆ ಎಮ್ ಸಿ ಅತ್ತಾವರದಲ್ಲಿ ನಾವು ಈ ಸಂಧಿವಾತ ಡಿಪಾರ್ಟ್ಮೆಂಟ್ ಕಳೆದ ಒಂದು ಒಂದೂವರೆ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೇವೆ. ಸೊ ಇದರ ಮುಖಾಂತರ ನಾವು ಟೈರ್ ಟು ಸಿಟೀಸ್ ಅಂದರೆ ವಿಲೇಜಸ್ ಆ್ಯಂಡ್ ಸಿಟೀಸ್ನಲ್ಲಿ ಈ ಡಿಸೀಸ್ ಇದು ಒಂದು ಅರಿವೇ ಮೂಡಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೇವೆ. ಎಸ್ ಡಿ ಎಂ ಉಜಿರೆ ಈ ಕ್ಷೇತ್ರದಲ್ಲಿ ಒಂದು ಮುಖ್ಯವಾದ ಆಸ್ಪತ್ರೆ ಆಗಿದೆ. ಆ್ಯಂಡ್ ಪ್ರತಿದಿನ ಐನೂರಿಂದ ಆರುನೂರು ಸಂಖ್ಯೆಯಲ್ಲಿ ಜನರು ಬರ್ತಾರೆ. ಸೊ ಹೆಚ್ಚಿನವರಿಗೆ ಇಲ್ಲಿಂದ ಸಿಟೀಸ್ನಲ್ಲಿ ಅಂದರೆ ಮಂಗಳೂರಿನಲ್ಲಿ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ, ರೋಡ್ ಕೂಡ ನೋಡಿರ್ಬೋದು. ಸೊ ಅದಕ್ಕೆ ನಾವೇ ಇಲ್ಲಿ ಒಂದು ಸತಿ ಬಂದು ಯಾರ್ಯಾರಿಗೆ ಸಂಧಿವಾತ ಇದೆ ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡುವ ಉದ್ದೇಶದಿಂದ ಇದನ್ನು ಹಮ್ಮಿಕೊಂಡಿದ್ದೇವೆ.
ಎಸ್, ನೋಡಿದಲ್ವ ವೀಕ್ಷಕರ, S D M multi speciality ಆಸ್ಪತ್ರೆ ಉಜಿರೆ ಹಾಗೂ ಅತ್ತಾವರ ಕೆ ಎಂ ಸಿ ಆಸ್ಪತ್ರೆಯ ಒಂದು ಕಾರ್ಯವೈಖರಿಯನ್ನ ಮತ್ತಷ್ಟು ಮಗದಷ್ಟು ಸಮಾಜಮುಖಿ ಕಾರ್ಯಗಳು ಇಂತಹ ಆಸ್ಪತ್ರೆಗಳಿಂದ ಮೂಡಿ ಬರಲಿ, ಮತ್ತಷ್ಟು ರೋಗಿಗಳು ತಮ್ಮ ಬಾಳಿನಲ್ಲಿ ಬೆಳಕನ್ನ ಕಾಣುವಂತಹ ಅವಕಾಶಗಳು ಒದಗಿ ಬರಲಿ ಅಂತ ಹೇಳ್ತಾ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ uplus TV. ಇದು ಹೊಸತನದ ಸಂಕಲನ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ Double seven six zero three nine seven eight seven eight.